ನಮಸ್ಕಾರ ಸ್ನೇಹಿತರ, ಇಂದು ಸುಮಾರು ಐದು ಜಿಲ್ಲೆಗಳಿಗಾದು ಅಂದರೆ ಐದು ಜಿಲ್ಲೆಗಳಲ್ಲಿರ್ತಕ್ಕಂತಹ ರೈತರ ಖಾತೆಗಳಿಗೆ ಬೆಳೆ ಹಾನಿ ಪರಿಹಾರ ಜಮೆ ಆಗ್ತಾ ಇದೆ. ಹೌದು, ಬಹಳಷ್ಟು ರೈತರು ಕೂಡ ಕಮೆಂಟ್ ಮಾಡಿದ್ದಾರೆ, ಸರ್ ಬೆಳೆ ಹಾನಿ ಪರಿಹಾರ ಜಮಾ ಆಗ್ತಾ ಇದೆ ಅಂತ. ಸೊ ಹಾಗಾಗಿ ಬನ್ನಿ ಸ್ನೇಹಿತರ, ಈ ಎನ್ ಡಿ ಆರ್ ಎಫ್ ಕೊಸ್ಕಿ ಜಮೀನಿಗೆ ಸುಮಾರು ಇಪ್ಪತ್ತೈದು ಸಾವಿರದಷ್ಟು ದುಡ್ಡು ಜಮಾ ಆಗ್ತಾ ಇದ್ರೆ, ಇನ್ನು ಹೆಚ್ಚುವರಿ ನೀರಾವರಿ ಭೂಮಿಗಳಿಗೆ ಸುಮಾರು ಮೂವತ್ತೊಂದು ಸಾವಿರದವರೆಗೂ ಕೂಡ ದುಡ್ಡು ಜಮಾ ಆಗ್ತಾ ಇದೆ. ಹಾಗಾದರೆ ಈ ಒಂದು ಬೆಳೆ ಹಾನಿ ಪರಿಹಾರದಲ್ಲಿ ಸಿಗ್ತಕ್ಕಂತಹ ಪ್ರತಿಯೊಂದು ಡೀಟೇಲ್ಸು, ನೀವು ಆ ಒಂದು ಜಂಟಿ ಸರ್ವೆ ಆಗಿದ್ದರೆ ನಿಮಗೆ ದುಡ್ಡು ಬಂದಿಲ್ವಾ ಅಥವಾ ಜಂಟಿ ಸರ್ವೇನೇ ಆಗಿಲ್ವಾ, ಇದನ್ನು ಸರ್ಕಾರದ ಗಮನಕ್ಕೆ ಹೇಗೆ ತರೋದು, ನಮ್ಮ ಅಕೌಂಟ್ಗಳಿಗೆ ದುಡ್ಡು ಯಾವಾಗ ಬರುತ್ತೆ, ಆ ದುಡ್ಡು ಬರಬೇಕಂದ್ರೆ ನಾವು ಏನು ಮಾಡಬೇಕು, ಪ್ರತಿಯೊಂದು ಡೀಟೇಲ್ಸನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಸಿಕೊಡುವಂತಹ ಪ್ರಯತ್ನ ಮಾಡ್ತೀನಿ. ಸೊ ನೀವು ಈ ಒಂದು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿದ್ರೆ ಸಾಕು, ಸಬ್ಸ್ಕ್ರೈಬ್ ಮಾಡಿ ಅಂತ ನಾನು ಹೇಳೋದಿಲ್ಲ. ಇಂಪಾರ್ಟೆಂಟ್ ಅನಿಸಿದರೆ ಮುಂದಿನ ದಿನಗಳಲ್ಲಿ ಬರ್ತಕ್ಕಂತಹ ಲೇಟೆಸ್ಟ್ ಆದಂತಹ ಅಪ್ಡೇಟ್ಗಳು ನಿಮಗೆ ಬೇಕಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡ್ಬಿಡಿ. ಸ್ನೇಹಿತರೆ, ಈ ಬೆಳೆ ಹಾನಿ ಪರಿಹಾರ ನಿಮ್ಮ ಖಾತೆಗಳಿಗೆ ಜಮಾ ಮಾಡ್ತಾ ಇದೆ ರಾಜ್ಯ ಸರ್ಕಾರ. ಹೌದು, ಕುರ್ಚಿ ಬಗ್ಗೆ ಈಗ ನಿಮಗೆ ಗೊತ್ತಿದೆ, ಸಿ ಎಂ ಕುರ್ಚಿಯಲ್ಲಿ ಕಾದಾಟ ನಡೀತಾ ಇದೆ. ಡಿ ಕೆ ಸಿ ಶಿವಕುಮಾರ್ ಅವರು ನನಗೆ ಬೇಕಪ್ಪ ಅಂದರೆ ನಿನ್ನ ಅವಧಿ ಮುಗಿದಿದೆ, ನನಗೆ ಕೊಡಪ್ಪ ಅಂತ ಕೇಳಿದ್ರೆ ಸಿ ಎಂ ಅವರು ಸಿದ್ದರಾಮಯ್ಯನವ್ರು ಹೇಳ್ತಾರೆ, ಐದು ವರ್ಷಗಳ ಕಾಲ ನಾನೇ ಈ ಒಂದು ಸಿ ಎಂ ಆಗಿರ್ತೇನೆ ಅಂತ ಹೇಳ್ತಾರೆ. ಇದನ್ನು ಹೈಕಮಾಂಡ್ ಏನು ಹೇಳುತ್ತೆ ಅದನ್ನು ಕಾಯ್ದು ನೋಡೋಣ. ನಾವು ಬೇರೆ ಚಾನಲಲ್ಲಿ ಇದ್ರ ಬಗ್ಗೆನೂ ಕೂಡ ಚರ್ಚೆ ಮಾಡ್ತಾ ಇರ್ತೀವಿ, ನಿಮಗೆ ಮಾಹಿತಿಯನ್ನು ಒದಗಿಸಿ ಕೊಡ್ತಾ ಇರ್ತೀವಿ. ಚಾನಲ್ ಹೆಸರು ಏನಪ್ಪ ಅಂದರೆ ವಿನೋದ್ ಗೌಡ ರಿಪೋರ್ಟ್ಸ್ ಅಂತ ಸರ್ಚ್ ಮಾಡಿ ನಿಮಗೆ ಚಾನಲ್ ಸಿಕ್ಕಿಬಿಡುತ್ತೆ. ಇನ್ನು ಡಿಸ್ಕ್ರಿಪ್ಷನಲ್ಲಿ ಕೂಡ ಇದ್ರ ಬಗ್ಗೆ ನಾವು ಲಿಂಕನ್ನು ಹಾಕಿರ್ತೀವಿ, ಅಲ್ಲಿ ಕೂಡ ನೀವು ಲಿಂಕನ್ನು ಓಪನ್ ಮಾಡಿಕೊಂಡು ಆ ಚಾನಲ್ಗೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಬಹುದು, ಮಾಹಿತಿಯನ್ನು ತಿಳ್ಕೊಳ್ಬಹುದು. ಸ್ನೇಹಿತರೆ, ಇನ್ನು ಈ ವಿಷಯದ ಕುರಿತಾಗಿ ಮಾಹಿತಿಯನ್ನು ನೋಡೋದಾದರೆ, ಬೆಳೆ ಹಾನಿ ಪರಿಹಾರ ನಿಮ್ಮ ಖಾತೆಗಳಿಗೆ ಒದಗಿಸಿ ಕೊಡ್ತೇವಂತ ಹೇಳಿ ಒಂದು ತಿಂಗಳಾಯಿತು. ಸೊ ಜಂಟಿ ಸರ್ವೆ ಕೂಡ ಮಾಡಿ ಈಗ ಸುಮಾರು ಎರಡು ವಾರ ಆಯಿತು. ಅದರಲ್ಲಿ ಕಂಡು ಬಂದಿರತಕ್ಕಂತಹ ವಿಷಯ ಏನಪ್ಪ ಅಂದರೆ, ಸುಮಾರು ಮೂವತ್ತು ಸಾವಿರ ಎಕ್ ಹೆಕ್ಟರಷ್ಟು ಭೂಮಿಗಳು ಏನಾಗಿದೆ, ಬೆಳೆ ಹಾನಿ ಆಗಿಬಿಟ್ಟಿದೆ. ಹೆಚ್ಚಿನ ಮಳೆ ಆಗಿದೆ ಈ ವರ್ಷದಲ್ಲಿ, ನಿಮಗೆ ಗೊತ್ತಿದೆ, ನಾಲ್ಕರಿಂದ ಐದು ಪರ್ಸೆಂಟಷ್ಟು ಹೆಚ್ಚಿನ ಮಳೆ ಆಗಿದೆ ಹೋದ ವರ್ಷ ಈ ವರ್ಷಕ್ಕೆ ಕಂಪೇರ್ ಮಾಡಿದ್ರೆ. ಇಂತಹ ಒಂದು ಸಂದರ್ಭದಲ್ಲಿ ಬೆಳೆ ಹಾನಿ ಒದಗಿಸಿ ಪರಿಹಾರವನ್ನು ಒದಗಿಸಿಕೊಡೋದು ಸರ್ಕಾರದ ಕರ್ತವ್ಯ. ಆ ಕೆಲಸವನ್ನು ರಾಜ್ಯ ಸರ್ಕಾರ ಒಂದು ಮಾಡ್ತಾ ಇದೆ. ಕೇಂದ್ರದಿಂದ ಅಂತೂ ನಿಮಗೆ ಗೊತ್ತಿದೆ, ಫಸಲ್ ಬಿಮಾ ಯೋಜನೆಯಲ್ಲಿ ಸುಮಾರು ಒಂದು ಸಾವಿರದ ನಾಲ್ಕುನೂರ ನಲವತ್ತೊಂಬತ್ತು ಕೋಟಿಯಷ್ಟು ಫಂಡನ್ನು ಇಲ್ಲಿ ಕರ್ನಾಟಕ ರಾಜ್ಯದ ರೈತರಿಗೆ ಕೊಟ್ಟಿದ್ರು. ಅದು ಎಲ್ಲರ ಖಾತೆಗಳಿಗೆ ಹೋಗಿದೆ. ಫಸಲ್ ಬಿಮಾ ಯೋಜನೆಯಲ್ಲಿ ಫಲಾನುಭವಿಗಳಿಗೆ ಮಾತ್ರ, ಇನ್ನು ಉಳಿದಂಥವ್ರಿಗೆ ಜಮಾ ಆಗ್ಬೇಕಂದ್ರೆ ಆಗೋದಿಲ್ಲ. ಆ ಫಲಾನುಭವಿಗಳಲ್ಲಿ ಆ ಒಂದು ಸ್ಕೀಮ್ನಲ್ಲಿ ನೀವು ಫಲಾನುಭವಿಗಳಿದ್ದರೆ ಮಾತ್ರ ದುಡ್ಡು ಜಮಾ ಆಗೋದು. ಇನ್ನು ಪಿ ಎಂ ಕಿಸಾನ್ ಉದಾಹರಣೆ ಹೇಳ್ತೀನಿ, ಪಿ ಎಂ ಕಿಸಾನಲ್ಲಿ ಫಲಾನುಭವಿಗಳಿದ್ರೆ ಮಾತ್ರ ಪಿ ಎಂ ಕಿಸಾನ್ ಜಮಾ ಆಗುತ್ತೆ. ಉಳಿದಂಥವ್ರಿಗೆ ಹೇಗೆ ಜಮಾ ಆಗಬೇಕು? ಸರ್ಕಾರಕ್ಕೆ ನಿಮ್ಮ ಡೀಟೇಲ್ಸ್ ಸಿಕ್ಕಿರೋದಿಲ್ಲ, ಎಲ್ಲಿಂದ ಜಮಾ ಮಾಡಬೇಕು? ನೀವು ಎಲಿಜಿಬಿಲಿಟಿನ ಹೊಂದಿರಬೇಕು, ಆಗ ಮಾತ್ರ ದುಡ್ಡು ಜಮಾ ಆಗ್ಲಿಕ್ಕೆ ಸಾಧ್ಯ. ಇನ್ನು ಸ್ನೇಹಿತರೆ, ಬೆಳೆ ಹಾನಿ ಪರಿಹಾರದಲ್ಲೂ ಹಾಗೆ ಇನ್ಸೂರೆನ್ಸ್ ಮಾಡಿಸಿ ಅಥವಾ ಮಾಡಿಸದೇ ದುಡ್ಡು ಕೊಡ್ತೇವೆ ಅಂತ ಹೇಳಿದಾರೆ ಬಿಡಿ ರಾಜ್ಯ ಸರ್ಕಾರ.
ಯಾಕಂದರೆ ಈ ಸಾರಿ ಹೆಚ್ಚಾನೆಚ್ಚು ಎಲ್ಲರಲ್ಲಿ ಕೂಡ ಈಗ ಬೆಳೆ ಹಾನಿಯಾಗಿದೆ. ಹಾಗಾಗಿ ಪ್ರತಿಯೊಬ್ಬರಿಗೂ ಕೂಡ ನಾವು ಒದಗಿಸಿ ಕೊಡೋಣ ಅಂತ ಹೇಳ್ಬಿಟ್ಟು ಭರವಸೆಯನ್ನು ಕೊಟ್ಟಿದ್ದು. ಈಗಾಗಲೇ ಕೆಲವೊಂದಿಷ್ಟು ಜಿಲ್ಲೆಗಳಲ್ಲಿರ್ತಕ್ಕಂತಹ ರೈತರ ಖಾತೆಗಳಿಗೆ ಈ ಬೆಳೆ ಹಾನಿ ಪರಿಹಾರವನ್ನು ಒದಗಿಸಿಕೊಡಲಾಗಿದೆ. ಹಾಗೆ ಈಗೂ ಕೂಡ ಜಮಾ ಮಾಡ್ತಾ ಇದ್ದಾರೆ. ಅದರಲ್ಲಿ ಕಲಬುರಗಿಗೆ, ಗದಗಕ್ಕೆ, ಅದರಲ್ಲಿ ಧಾರವಾಡ, ವಿಜಯನಗರಕ್ಕೆ, ಯಾದಗಿರಿಗೂ ಕೂಡ ಬರ್ತಾ ಇರುವಂಥದ್ದು. ಇನ್ನು ಹಲವಾರು ಜಿಲ್ಲೆಗಳಲ್ಲಿ ಈ ಬೆಳೆ ಹಾನಿ ಪರಿಹಾರವನ್ನು ಒದಗಿಸಿ ಕೊಡ್ತಾ ಇದ್ದಾರೆ. ಸೊ ಅದರಲ್ಲಿ ಈಗ ಒಂದು ಹೆಕ್ಟರ್ಗೆ ಇಪ್ಪತ್ತಿ ಐದು ಸಾವಿರದ ಐದುನೂರವರೆಗೂ ಕೂಡ ದುಡ್ಡು ಜಮಾ ಆಗ್ತಾ ಇದೆ. ಹೆಚ್ಚುವರಿ ನೀರಾವರಿ ಭೂಮಿ ಏನಾದರೂ ಇದ್ದರೆ ಒಂದು ಹೆಕ್ಟರ್ಗೆನೆ ಮೂವತ್ತೊಂದು ಸಾವಿರದ ಐದುನೂರವರೆಗೂ ಕೂಡ ದುಡ್ಡನ್ನು ನಾವು ಹಾಕಿ ಕೊಡ್ತೇವೆ ಅಂತ ಭರವಸೆಯನ್ನು ಸ್ವತಃ ಸಿ ಎಂ ಅವರೇ ಒಂದು ಪ್ರೆಸ್ನಲ್ಲಿ ಹೇಳಿರ್ತಕ್ಕಂಥದ್ದು. ಸ್ನೇಹಿತರ, ಇದ್ರ ಬಗ್ಗೆ ನಾನು ಒಂದು ವಿಡಿಯೋದಲ್ಲಿ ಕೂಡ ಅವ್ರು ಹೇಳಿರ್ತಕ್ಕಂತಹ ಒಂದು ವಿಡಿಯೋವನ್ನೇ ನಿಮಗೆ ತೋರಿಸ್ಬಿಟ್ಟಿದೆ ಲೈವ್ ಪ್ರೂಫ್ ಆಗಿ. ಅದನ್ನು ಯಾರು ನೋಡಿದರೆ ಅವ್ರಿಗೆ ಗೊತ್ತಿರುತ್ತೆ. ಇನ್ನು ನಮ್ಮ ಮೇಲೆ ಭರವಸೆ ಇದ್ದರೆ ಮುಗಿದೈತೆ ಬಿಡಿ. ಯಾಕಂದರೆ ಅವ್ರು ಏನು ಇನ್ಫಾರ್ಮೇಷನ್ ಕೊಡ್ತಾರೋ ಅದನ್ನು ನಾವು ನಿಮ್ಗೆ ಕೊಡ್ತೇವೆ. ಅವರು ದುಡ್ಡನ್ನು ಹಾಕಲಿಕ್ಕೆ ಹಿಂದೆ ಮುಂದೆ ಮಾಡಿದ್ರೆ ಅವರ ತಪ್ಪಾಗತ್ತೆ, ಸರ್ಕಾರದವ್ರದ್ದು, ಇನ್ನು ನಮ್ಮದಲ್ಲ. ಇನ್ನು ಸ್ನೇಹಿತರ, ಅವರು ಕೊಟ್ಟಿರ್ತಕ್ಕಂತಹ ಮಾಹಿತಿ ಪ್ರಕಾರ ಮನೆಗಳು ಬಿದ್ದು ಹೋಗಿದ್ರು ಸಹಿತ ಮನೆಗಳನ್ನು ಕೂಡ ನಾವು ಕಟ್ಟಿಸಿ ಕೊಡ್ತೇವೆ ಅಂತ ಭರವಸೆಯನ್ನು ಕೊಟ್ಟಿದ್ರು. ಅದರಲ್ಲಿ ಇಪ್ಪತ್ತ್ಮೂರು ಕೋಟಿ ಹನ್ನೆರಡು ಲಕ್ಷದಷ್ಟು ಭೂ ಒಂದು ದುಡ್ಡನ್ನು ಮೀಸಲಿಡಲಾಗಿದೆ. ಇನ್ನು ಬಟ್ಟೆ ಮತ್ತು ಬ ಗೃಹ ಬಳಕೆಯ ವಸ್ತುಗಳನ್ನು ಖರೀದಿ ಮಾಡಲಿಕ್ಕೂ ಕೂಡ, ಅಂದರೆ ನಾಶ ಆಗಿರತ್ತಲ್ವ ಮಳೆಯಿಂದಾಗಿ, ಈಗ ಪ್ರವಾಹ ಬಂದುಬಿಟ್ಟಿರುತ್ತೆ, ಮನೆಯಲ್ಲಿರ್ತಕ್ಕಂತಹ ಎಲ್ಲ ವಸ್ತುಗಳನ್ನು ತೆಗೆದುಕೊಂಡು ಹೋಗ್ಲಿಕ್ಕೆ ಆಗೋದಿಲ್ಲ. ಆ ಒಂದು ವಸ್ತುಗಳಿಗೆ ಖರೀದಿ ಮಾಡಲಿಕ್ಕೆ ಸುಮಾರು ಎರಡು ಕೋಟಿ ಐವತ್ತು ಲಕ್ಷದಷ್ಟು ದುಡ್ಡನ್ನು ಮೀಸಲಿಡಲಾಗಿದೆ ಅಂತ ಭರವಸೆಯನ್ನು ಸಿ ಎಂ ಸಿದ್ದರಾಮಯ್ಯನವರು ಕೊಟ್ಟಿದ್ದಾರೆ. ಇನ್ನು ಹೆಚ್ಚುವರಿ ದುಡ್ಡನ್ನು ಕೂಡ ನಾವು ಹಾಕಿಕೊಡ್ತೀವಿ ಅಂತ ಹೇಳಿದ್ದಾರೆ. ಯಾರಿಗೆ ದುಡ್ಡು ಜಮಾ ಆಗಿದೆ ಪ್ರತಿಯೊಬ್ಬರು ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ. ಇನ್ನು ದುಡ್ಡು ನಿಮಗೆ ಬರಲಿಲ್ಲ ಅಂದರೆ ಸರ್ಕಾರದ ಗಮನಕ್ಕೆ ಹೇಗೆ ತರಬೇಕಪ್ಪ ಅಂದರೆ, ನಿಮ್ಮಲ್ಲಿ ಜಂಟಿ ಸರ್ವೆ ಆಗಿಲ್ಲ ಅಂದರೆ ಸರ್ಕಾರದ ಗಮನಕ್ಕೆ ಹೇಗೆ ತರಬೇಕಂದ್ರೆ, ಈಗ ಏನು ಮಳೆ ಆಗಿರುತ್ತೆ, ಏನು ಮ ಹೊಲದಲ್ಲಿ ಏನು ನೀರು ಬಂದಿರತ್ತಲ್ವ, ಅದನ್ನು ವಿಡಿಯೋ ಮಾಡ್ಕೊಳ್ಳಿ, ಒಂದು ಫೋಟೋ ತೆಗೆದುಕೊಳ್ಳಿ. ನಿಮ್ಮ ಹತ್ತಿರದ ನಿಮ್ಮ ತಾಲೂಕಿನಲ್ಲಿರ್ತಕ್ಕಂತಹ ರೈತ ಸಂಪರ್ಕ ಕೇಂದ್ರಕ್ಕೆ ಹೋಗಿ ಭೇಟಿ ಕೊಟ್ಟು ಅಲ್ಲಿರ್ತಕ್ಕಂತಹ ಅಧಿಕಾರಿಗಳಿಗೆ ಈ ವಿಷಯವನ್ನು ತಿಳಿಸಿ, ಈ ರೀತಿ ನಮ್ಮಲ್ಲಿ ಕೂಡ ಬೆಳೆ ಹಾನಿ ಪರಿಹಾರ ಕೊಡಬೇಕು ಕೊಡಬೇಕು ನೀವು ಬೆಳೆ ಹಾನಿಯಾಗಿದೆ, ಸೊ ಇದಕ್ಕೆ ಸರ್ಕಾರದಿಂದ ಏನು ಪರಿಹಾರ ಒದಗಿಸಿ ಕೊಡಲಿಕ್ಕಾಗತ್ತೆ ಅನ್ನುವಂಥದ್ದನ್ನು ಕೇಳಿ ಅವರಿಗೆ ಒಂದಿಷ್ಟು ಮಾಹಿತಿಯನ್ನು, ಅಲ್ಲಿರ್ತಕ್ಕಂತಹ ಮಾಹಿತಿಯನ್ನು ಕಲೆಕ್ಟ್ ಮಾಡಿಕೊಂಡು ಮುಂದಿನ ಒಂದು ಪ್ರೊಸೆಸರನ್ನು ಮಾಡಬಹುದು. ನಾವು ಹೆಚ್ಚುವರಿ ಮಾಹಿತಿಯನ್ನು ತಿಳಿಸಿದ್ದೇನೆ ಮಾತ್ರ ಈ ವಿಷಯವನ್ನು ಒಟ್ಟಾರೆಯಾಗಿ ನಿಮ್ಗೆ ತಿಳಿಸಬೇಕಾಗಿತ್ತು. ಇನ್ನು ಇದರ ಬಗ್ಗೆ ಏನೇ ಕ್ವಶನ್ಸು ಅಥವಾ ಬೇರೆ ಸ್ಕೀಮ್ಗಳ ಬಗ್ಗೆ ಮಾಹಿತಿ ಬೇಕಾಗಿದ್ದರೆ ಡಿಸ್ಕ್ರಿಪ್ಷನಲ್ಲಿ Instagram ಲಿಂಕ್ ಇರುತ್ತೆ, ಅಲ್ಲಿಂದ ಕೂಡ ಮೆಸೇಜ್ ಮಾಡಬಹುದು, ಮಾಹಿತಿಯನ್ನು ತಿಳ್ಕೊಳ್ಬಹುದು, ಹಾಗೆ ಫಾಲೋ ಕೂಡ ಅಲ್ಲಿ ಮಾಡಬಹುದು. ಒಟ್ಟಾರೆಯಾಗಿ ವಿಷಯವನ್ನು ಅರ್ಥ ಆಗಿದ್ರೆ ನೆಕ್ಸ್ಟಲ್ಲಿ ಮಾಹಿತಿಯಲ್ಲಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.